ನೀವು ಒಂದು ದಿನಕ್ಕೆ ಎಷ್ಟು ಬಾರಿ kannu ಮಿಟುಕಿಸುತ್ತೀರಾ ಎಂದು ಏನಾದರೂ ಐಡಿಯಾ ಇದೆಯಾ?
ಐಡಿಯಾ ಇದೆಯಾ?
ನೀವು ಆಜ್ಞೆ ಕೊಡುವವರೆಗೂ kannu ರೆಪ್ಪೆ ಹೊಡೆಯದೇ ಕಾಯುತ್ತಾ?
ಇದೇ ಕಾಯುತ್ತಾ?
ಒಮ್ಮೆ ಆಲೋಚನೆ ಮಾಡಿ ನೋಡಿ. ಇದು ಒಂಥರ ವಿಚಿತ್ರ ಅಲ್ವಾ?
ವಿಚಿತ್ರ ಅಲ್ವಾ?
ನಿಮಗೆ kannu ಮಿಟುಕಿಸುತ್ತೇವೆ ಎಂದು ಅರಿವೇ ಇರೋದಿಲ್ಲ, ಆದರೆ ಅದರ ಪಾಡಿಗೆ ಅದು ಕೆಲಸ ಮಾಡ್ತಾ ಇರುತ್ತೆ.
ಇರೋದಿಲ್ಲ, ಮಾಡ್ತಾ ಇರುತ್ತೆ.
ನಿಮ್ಮ ರೆಪ್ಪೆಗಳು ಹೇಗೆ ಕೆಲಸ ಮಾಡುತ್ತೆ ಎಂದು ತಿಳಿದುಕೊಳ್ಳುವುದಾದರೆ, kannu ಮಿಟುಕಿಸುವುದರಿಂದ ಕಣ್ಣೀರು ಹರಡಿ ಕಣ್ಣುಗಳ ಮೇಲೆ ಇರುವ ಧೂಳನ್ನು ಶುದ್ಧ ಮಾಡುತ್ತೆ.
ಎಂದು ತಿಳಿದುಕೊಳ್ಳುವುದಾದ್ರೆ, ಮಿಟುಕಿಸುವುದರಿಂದ ಶುದ್ಧ ಮಾಡುತ್ತೆ.
ಕಣ್ಣನ್ನು ಸುತ್ತುವರೆದಿರುವ ಅರ್ಬಿಕ್ಯುಲಾರಿಸ್ ಒಕೆಲೋ ಎಂಬ ವೃತ್ತಾಕಾರದ ಮಾಂಸಖಂಡ kannu ಮುಚ್ಚಿಕೊಳ್ಳಲು ಸಹಾಯ ಮಾಡುತ್ತೆ.
ಇರುವ ಎಂಬ ಸಹಾಯ ಮಾಡುತ್ತೆ.
ಕಣ್ಣಿನ ಮೇಲೆ ರೆಪ್ಪೆಯಲ್ಲಿರುವ ಲಿವೇಟರ್ ಪ್ಯಾಲಿಬ್ರಿ ಎಂಬ ಚಿಕ್ಕ ಮಾಂಸಖಂಡಗಳು ಕಣ್ಣನ್ನು ತೆಗೆಯಲು ಸಹಾಯ ಮಾಡುತ್ತವೆ.
ಮೇಲೆ ರೆಪ್ಪೆಯಲ್ಲಿರುವ ಲಿವೇಟರ್ ಸಹಾಯ ಮಾಡುತ್ತವೆ.
ನಿಮಗೆ ಇನ್ನೊಂದು ಗೊತ್ತಿರಲಿ, ಮಕ್ಕಳು ಹೆಚ್ಚು kannu ಮಿಟುಕಿಸುವುದಿಲ್ಲ.
ಗೊತ್ತಿರಲಿ, kannu ಮಿಟುಕಿಸುವುದಿಲ್ಲ.
ಮಕ್ಕಳ ಬೆಳವಣಿಗೆ ಆದಂತೆ kannu ಮಿಟುಕಿಸುವುದು ಹೆಚ್ಚಾಗುತ್ತೆ.
ಹೆಚ್ಚಾಗುತ್ತೆ.
7-8 ವರ್ಷದ ಮಕ್ಕಳು ನಿಮಿಷಕ್ಕೆ ಹೆಚ್ಚು kannu ಮಿಟುಕಿಸುತ್ತಾರೆ.
ನಿಮಿಷಕ್ಕೆ kannu ಮಿಟುಕಿಸುತ್ತಾರೆ.
ವಯಸ್ಕರಾದಂತೆ kannu ಮಿಟುಕಿಸುವುದು ಕಡಿಮೆ ಆಗ್ತಾ ಬರುತ್ತೆ.
ವಯಸ್ಕರಾದಂತೆ ಮಿಟುಕಿಸುವುದು ಕಡಿಮೆ ಆಗ್ತಾ ಬರುತ್ತೆ.
3ರಿಂದ 5 ಸೆಕೆಂಡ್ಗಳಿಗೊಮ್ಮೆ ಅಥವಾ ನಿಮಿಷಕ್ಕೆ 12ರಿಂದ 20 ಬಾರಿ ಸಾಮಾನ್ಯವಾಗಿ kannu ಮಿಟುಕಿಸುತ್ತಾರೆ.
5 ಸೆಕೆಂಡ್ಗಳು ಅಥವಾ 20 ಬಾರಿ ಸಾಮಾನ್ಯವಾಗಿ kannu ಮಿಟುಕಿಸುತ್ತಾರೆ.
ನೀವು ಮಾಡುತ್ತಿರುವ ಕೆಲಸದ ಗಾಂಭೀರ್ಯವು kannu ಮಿಟುಕಿಸುವುದನ್ನು ನಿರ್ಧರಿಸುತ್ತೆ.
ಗಾಂಭೀರ್ಯವು ನಿರ್ಧರಿಸುತ್ತೆ.
ನೀವು ಬೇಕಾದರೆ ಗಮನಿಸಿ, ಓದುತ್ತಿರುವಾಗ ಮಿಟುಕಿಸುವುದಕ್ಕಿಂತ ಹೆಚ್ಚು ಬಾರಿ ಆಟ ಆಡುವಾಗ kannu ಮಿಟುಕಿಸುತ್ತಾರೆ.
ಬೇಕಾದರೆ ಗಮನಿಸಿ, ಓದುತ್ತಿರುವಾಗ ಮಿಟುಕಿಸುವುದಕ್ಕಿಂತ kannu ಮಿಟುಕಿಸುತ್ತಾರೆ.
ಹೀಗಾಗಿ ಸಾಮಾನ್ಯ ಮನುಷ್ಯ ಒಂದು ದಿನದಲ್ಲಿ 15,000 ಬಾರಿ kannu ಮಿಟುಕಿಸುತ್ತಾನಂತೆ.
ಹೀಗಾಗಿ ಸಾಮಾನ್ಯ ಮನುಷ್ಯ ದಿನದಲ್ಲಿ 1000 ಬಾರಿ kannu ಮಿಟುಕಿಸುತ್ತಾನಂತೆ.
ಹಾಗೆ ನಮಗೆ bayarike ಮತ್ತು hsivu ಹೇಗೆ ಆಗುತ್ತೆ ಎಂದು ನೋಡೋದಾದರೆ, ನಮ್ಮ ರಕ್ತದಲ್ಲಿ ನೀರು ಮತ್ತು ಲವಣದ ಅಂಶ ನಿಗದಿತ ಪ್ರಮಾಣದಲ್ಲಿ ಇರಬೇಕು.
bayarike ಹೇಗೆ ಆಗುತ್ತೆ ನೋಡೋದಾದ್ರೆ, ನೀರು ಲವಣದ ಅಂಶ ಇರಬೇಕು.
ನೀರು ಮತ್ತು ಲವಣಗಳ ಪ್ರಮಾಣ ಯಾವುದಾದ್ರೂ ಕಾರಣಕ್ಕೆ ಏರುಪೇರಾದರೆ ಸಮತೋಲನವನ್ನು ಕಾಯ್ದುಕೊಳ್ಳಲು ರಕ್ತವು ನೀರಿನ ಅಂಶವನ್ನು ಅಂಗಾಂಶಗಳಿಂದ ಸೆಳೆದುಕೊಂಡ್ಬಿಡುತ್ತೆ.
ಕಾರಣಕ್ಕೆ ಏರುಪೇರಾದರೆ ಅಂಶವನ್ನು ಸೆಳೆದುಕೊಂಡ್ಬಿಡುತ್ತೆ.
ಆಗ ನೀರಿನ ಕೊರತೆ ದೇಹದಲ್ಲಿ ಹೆಚ್ಚಾಗುತ್ತೆ.
ಆಗ ದೇಹದಲ್ಲಿ ಹೆಚ್ಚಾಗುತ್ತೆ.
ಆಗ ಮೆದುಳಲ್ಲಿರುವ ಬಾಯಾರಿಕಾ ಕೇಂದ್ರ ಪ್ರಚೋದನೆಗೊಳ್ಳುತ್ತೆ.
bayarike ಪ್ರಚೋದನೆಗೊಳ್ಳುತ್ತೆ,
ಅದು ಗಂಟಲು ಒಣಗಿದ ಅನುಭವವನ್ನು ಸೃಷ್ಟಿಸಿ bayarike ಆಗುವಂತೆ ಅನಿಸುತ್ತೆ.
ಅನುಭವವನ್ನು ಸೃಷ್ಟಿಸಿ bayarike ಆಗುವಂತೆ ಅನಿಸುತ್ತೆ.
ಹಾಗೆಯೇ ಹಸಿವಿನ ಮೂಲವು ಮೆದುಳಿನಲ್ಲೇ ಇರುತ್ತೆ.
ಹಾಗೆಯೇ ಹಸಿವಿನ ಮೆದುಳಿನಲ್ಲೇ ಇರುತ್ತೆ.
ರಕ್ತದಲ್ಲಿ ಸಾಕಷ್ಟು ಪೌಷ್ಟಿಕಾಂಶ ಇದ್ದರೆ ಹಸಿವಿಗೆ ಮೂಲವಾದ ಜಠರ ಮತ್ತು ಕರುಳಿನ ಕ್ರಿಯೆ ಮಂದಗತಿಯಲ್ಲಿ ಸಾಗುತ್ತೆ.
ರಕ್ತದಲ್ಲಿ ಸಾಕಷ್ಟು ಪೌಷ್ಟಿಕಾಂಶ ಇದ್ದರೆ ಜಠರ ಸಾಗುತ್ತೆ.
ಅದೇ ರಕ್ತದಲ್ಲಿ ಪೋಷಕಾಂಶದ ಕೊರತೆ ಉಂಟಾದರೆ ಕರುಳು ಚುರುಕಾಗುತ್ತೆ.
ಉಂಟಾದರೆ ಚುರುಕಾಗುತ್ತೆ, ಹಸಿವಿನ ಆಗುತ್ತೆ.
ಆವಾಗ ಹಸಿವಿನ ಅನುಭವ ಕೂಡ ಆಗುತ್ತೆ.